ಗಂಗಮ್ಮ ನಾನು ಐದು ಹದಿನೆಂಟಕ್ಕೆ ಇವಾಗ ಓಟ್ ಮಾಡಕ್ಕೆ ಹೊಂಟೀವಿ.
ಓಟ್ ಮಾಡಕ್ಕಂತೇವಿ.
ಅಲ್ಲ, ಪ್ರತಿ ವರ್ಷ ಹೋಗೋದೇ ಇಷ್ಟೊತ್ತಿಗೆ ನಾವು ಐದುವರೆ ಫಿಕ್ಸ್. ಉದ್ದೇಶ ಏನಿಲ್ಲ, ಹೋಟ್ಲೆಲ್ಲ ಮುಗಿಸ್ಕೊಂಬಂದು ಆರಾಮ್ ರೆಸ್ಟ್ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ಇವಾಗ ಹೋಗೋದಷ್ಟೇ.
ಎಂತ ಕುಂತ್ಕೊಂತಲ್ಲ.
ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಅದಕ್ಕೊಬ್ಬರು ಕಮೆಂಟ್ ಮಾಡೋ ನನ್ನ ಮಕ್ಕಳು ಅದಾರೆ, ಏನು ಬ್ರೋ ಐದುವರೆ ತನಕ ವೆಯ್ಟ್ ಮಾಡಿದಾರೆ ಅಂದ್ರೆ ಏನು ಏನಾದ್ರು ಕೊಡ್ತಾರೆ ಹಿಂಗೆ ಹಿಂಗೆ ವೆಯ್ಟ್ ಮಾಡಿರ ಅಂತೇಳಿ. ನಾನು ಉದ್ದದ್ದ ಸುರಿದ್ರೂ ಎಡಗೈಗೂ ಮುಟ್ಟ ನನ್ನ ಮಕ್ಕಳಲ್ಲ. ಹೆಂಗಮ್ಮ
ಸರಿ,
ದುಡ್ದದ್ದೇ ಉಳಿಯಲ್ಲ, ಇನ್ನು ಬಿಟ್ಟೆ ಬಂದರೆ ಉಳಿಯುತ್ತ. ಹಂಗೆ ನಾವು ಮುಂಚೆಯಿಂದ ನನಗೆ ಗಂಗಮ್ಮ ನಾವು ಯಾವಾಗಲೂ ಆರಾಮಾಗಿ ಓಟ್ ಹಾಕ್ಬಿಡಿ. ಏನಮ್ಮ ಹೋಟ್ಲಿಂದ ಮುಗಿಸ್ಕೊಂಬ ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಆಗಿ
ಆಮೇಲೆ ಹೋಗಿ ಆರಾಮ ಎಲ್ಲ ಯಾರು ಇರೋದಿಲ್ಲ ಈಗ ಆರಾಮ.
ಆರಾಮಾಗಿ ಓಟ್ ಹಾಕೋದು ಇವಾಗ. ಸೊ ಬನ್ನಿ, ನಮ್ಮ ಪಯಣ ಐದು ಇಪ್ಪತ್ತಕ್ಕೆ ಓಟ್ ಹಾಕಕ್ಕೆ ಹೋಗ್ತಾ ಇದೀವಿ. ಯಾವಾಗಲೂ ಅಷ್ಟೇ ನಾವು ಅಮ್ಮ ನಾನು ಸಿಮ್ ಆರಾಮಾಗಿ ಹೋಗಿ ಓಟಾಕೆ ಬರೋಣ ಅಂತ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಬನ್ನಿ ಓಟ್ ಹತ್ರ ಸಿಗೋಣ. ಗಂಗಮ್ಮನ ಜೊತೆ ಮೋಟಲಾಗು ಓಟಕ್ಕೆ ಹೋದ್ನಾಗೆ ಮೋಟಲಾಗ ಮೋಟಲ ಓಟಾಕಕ್ಕೆ ಹೊಂಟೀವಿ ಒಬ್ಬ ನಾನು. ಆ ಐದೂವರೆ ಆದರೂ ಬಿಸಿಲಿನ ಕಮ್ಮಿ ಆಗಿಲ್ಲ, ಐದೂವರೆ ಆದರೂ ಏನು ಬಿಸಿಲು ಕಮ್ಮಿ ಆಗಿಲ್ಲ. ಅಮ್ಮನ ಜೊತೆ ಮೋಟಲಾಗ ಮಾಡೋಕೆ ಇಲ್ಲೇ ಲೆಫ್ಟಿಗೆ ಹೋಗ್ಬಿಟ್ರೆ ಇಲ್ಲೇ ನಮ್ಮ ಮನೆ ಪಕ್ಕಕ್ಕೆ ಇರೋದು ಸ್ಕೂಲು, ಓಟ್ ಹಾಕೋದು. ಇಲ್ಲಿ ಬಂದ್ವಾ ಹಿಂಗೆ ಟರ್ನ್ ಆದ್ವಾ, ಸೊ ಎದುರುಗಡೆ ಇರೋದೇ ರೆಡ್ ಕಲರ್ ಬಾವುಟ ಕಾಣ್ತೈತಾ, ಅಲ್ಲೇ ಓಟ್ ಹಾಕೋದು.
ದೂರ
ಓಟ್ ಹಾಕಿ ಸಿಗ್ತೀನಿ ನಿಮಗೆ. ಗಂಗಮ್ಮ ಗಂಗಮ್ಮ ಹಿಂಗೆ ಹೋಗೋದು ಏನು
ಮೇಸತ್ತಂದು ಮೇಸ.
ನಾವು ಓಟ್ ಅಂತ ಇಂತ ಗಂಗಮ್ಮನವರು ನಾವು ಐದು ಇಪ್ಪತ್ತೇಳಕ್ಕೆ ಓಟ್ ಮಾಡಿ ಬಂದ್ವಿ. ಹೆಂಗಂಗಮ್ಮ ತೋರ್ಸು ಗಂಗಮ್ಮ, ಹಿಂಗೆ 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 ಏ ಹಿಂಗವೇ ಹಿಂಗಡಿ ಬೇ ಹಿಂಗೆ ನಾವು ಓಟ್ ಮಾಡಿ ಬಂದ್ವಿ.
ಓಟ್ ಮಾಡಿ ಬಂದ್ವಿ. ಓಟದ ಬಳಿತಾರೆ ನೋಡಮ್ಮ.
ಮತ್ತೆ ಹೋಗ್ಬಾರ್ದು ಅಂತೇಳಿ. ಇದು ನಾವು ಓದಿದ ಸ್ಕೂಲು, ಬಟ್ ನಾವು ಓದಿದ ಸ್ಕೂಲ್ ಮುಂಚೆ ಅಲ್ಲೇ ಇತ್ತು. ಬಟ್ ಅದೇ ಸ್ಕೂಲು ನಮಗೆ ಮಾಸ್ಟರ್ ಆಗಿದ್ದಾರೆ, ಇವಾಗ ಇಲ್ಲಿಗೆ ಹೆಡ್ ಮಾಸ್ಟ್ರು. ಗಂಗಮ್ಮ ಯಾನ್ ಎಲ್ಲಿ ಎಷ್ಟೇ ಓದಿ ಏನು ದಬಾಕಿದ್ರು ಓಟ್ ಹಾಕಕ್ಕೆ ಇಲ್ಲಿ ಬರಲೇಬೇಕಲ್ಲ ಗೌರ್ಮೆಂಟ್
ಓಟ್ ಹಾಕಕ್ಕಿಲ್ಲಿ ಗೌರ್ಮೆಂಟ್ ಇದಕ್ಕೆ ಓಟ್ ಕೊಡಲೇಬೇಕಲ್ಲ.
ಅವ ಎಂಥ ದೊಡ್ಡ ಇದೇ ಆಗಿರಲಿ.
ಹ್ಞೂ, ಲಾಯರ್ ಆಗಿರಲಿ, ಇಂಜಿನಿಯರ್ ಆಗಿರಲಿ.
ಹ್ಞೂ ಏ ಮೋದಿನೇ ಮೋದಿ ಅದಾರಲ್ಲ, ಅವರ ಬಂದು ಮತ್ತೆ ಗೌರ್ಮೆಂಟ್ ಸ್ಕೂಲಾಗ ಓಟ್ ಹಾಕ್ಬೇಕು ಪ್ರಧಾನಮಂತ್ರಿಗೆ ಅಷ್ಟೇ.
ಹಾಂ ಹಾಂ,
ಒಟ್ಟು ಅವನು ಯಾರು ಏನೇ ಇರಲಿ, ನಿಮ್ಮ ಬ್ಯಾಕ್ಗ್ರೌಂಡ್ ಏನೇ ಇರಲಿ, ಬಂದು ಇಲ್ಲಿ ಓಟ್ ಹಾಕ್ಲೇಬೇಕು.
ಗೌರ್ಮೆಂಟ್ ಸ್ಕೂಲ್ಗೆ ಬರ್
ಹ್ಞೂ ಗೌರ್ಮೆಂಟ್ ಸ್ಕೂಲಿಗೆ ಒಂದಲ್ಲ ಒಂದು ದಿವಸ ಬರಲೇಬೇಕು ಅವನು.
ಬರಲೇ.
ಗಂಗಮ್ಮನವರು ನಾವು ಓಟ್ ಹಾಕಿ ಬಂದ್ವಿ ನಮ್ಮ ಟ್ಯಾರಿಗೆ. ಇಲ್ಲ ಹೇಳಂಗಿಲ್ಲ, ಗೊತ್ತಿರೋದೆ ಇವಾಗಿನ ಯೂತ್ಸ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ದೇಶನ ಯಾರು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾರೋ ಅವ್ರಿಗೆ ಅಂತೇಳಿ ಎಲ್ಲ ಗೊತ್ತಿರೋದೆ. ಅಂದು ಇಂಥ ಓಟ್ ಮುಗಿಸ್ಕೊಂಡು ಐದು ಇಪ್ಪತ್ತೇಳಕ್ಕೆ ಮನೆಗೆ ಹೋಗ್ತಾ ಇದೀವಿ. ಎಲ್ಲರೂ ಬೆಳವಣಿಗೆನ ಹಾಕ್ತಾರೆ ಓಟು, ನಾವು ಸಾಯಂಕಾಲ ಆರಾಮಾಗಿ ಹಾಕ್ತೇವೆ. ಖುಷಿ.
ಈಗ.